ಆಯುರ್ವೇದದ ಮೂಲ ಉದ್ದೇಶನೇ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಆತುರಸ್ಯ ವಿಕಾರ ಪ್ರಶಮನಂ. ಇವೆರಡಕ್ಕೂ ಸಹಕಾರಿಯಾಗಿ ಈ ಮಜ್ಜಿಗೆ ಇದೆ ಅಂತಂದರೆ ನಂಬ್ತೀರಾ? ಖಂಡಿತ ನಂಬಲೇಬೇಕು. ನಮಸ್ತೆ, ನಾನು ಡಾಕ್ಟರ್ ಚೈತ್ರ, ಆಯುರ್ವೇದ ವೈದ್ಯೆ. ಈ ಭೂಮಿಯಲ್ಲಿ ಮಜ್ಜಿಗೆಯನ್ನು ಅಮೃತಕ್ಕೆ ಸಮ ಅಂತ ಹೇಳಿದ್ದಾರೆ. ಹಾಗಾಗಿ ಬರೀ ದಣಿವಾದಾಗ ಬೇಸಿಗೆಗಷ್ಟೇ ಸೀಮಿತವಾಗಿ ಇಡ್ದೇನೆ ಈ ಮಜ್ಜಿಗೆನ ಪ್ರತಿನಿತ್ಯ ಅಟ್ಲೀಸ್ಟ್ ವಾರಕ್ಕೆ ನಾಲ್ಕು ಬಾರಿ ಆದರೂ ಸೇವಿಸುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಇಂತಹ ಮಜ್ಜಿಗೆ ಆರೋಗ್ಯವಂತನ ಆರೋಗ್ಯ ಕಾಪಾಡಲಿಕ್ಕೂ ಹಾಗೆ ಹುಷಾರು ಇಲ್ಲದೆ ಇರುವಂಥವನ ರೋಗವನ್ನು ನಿವಾರಣೆ ಮಾಡಲಿಕ್ಕೂ ಕೂಡ ಸಹಕಾರಿಯಾಗಿದೆ. ಅದಕ್ಕೆ ಈ ಮಜ್ಜಿಗೆ ಸರ್ವಶ್ರೇಷ್ಠ ಅಂತ ಕರೀತಾರೆ. ಅನೇಕ ವಿಧ ವಿಧವಾದಂತಹ ಮಜ್ಜಿಗೆ ಪ್ರಿಪ್ರೇಷನ್ಸ್ನ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅದರಲ್ಲಿ ಸರ್ವಶ್ರೇಷ್ಠವಾದದ್ದು ಅಂತ ಅಂದರೆ ಅದು ತಕ್ರ. ನೂರು ಗ್ರಾಮ್ ಮೊಸರಿಗೆ ನಾನ್ನೂರು ಎಮ್ ಎಲ್ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಕಡಿದು ಬೆಣ್ಣೆಯನ್ನು ತೆಗೆದು ನಂತರ ಉಳಿದಂತಹ ತಿಳಿ ಅಥವಾ ಸಾರವನ್ನು ನಾವು ತಕ್ರ ಅಂತ ಕರಿಬೋದು. ಈ ತಕ್ರ ಲಘುವಾಗಿರುತ್ತೆ, ಅಂದರೆ ತುಂಬ ಲೈಟಾಗಿರುತ್ತೆ ಡೈಜೆಷನ್ನಿಗೆ. ಹಾಗೆ ಇದು ಕಷಾಯ ಮತ್ತು ಆಮ್ಲ ರಸ, ಕಷಾಯ ಅಂದರೆ ಒಗರು, ಹಾಗೆ ಆಮ್ಲ ರಸ ಉಳ್ಳದ್ದಾಗಿರುತ್ತೆ. ಜೊತೆಗೆ ಅಗ್ನಿದೀಪನ ಮತ್ತು ಆಮಪಾಚನ, ಡೈಜೆಷನ್ ಪ್ರೋಸೆಸ್ ಕರೆಕ್ಟಾಗಿ ಕಂಪ್ಲೀಟಾಗಿ ಆಗೋ ಥರ ನೋಡ್ಕೊಳ್ಳುತ್ತೆ. ಅಷ್ಟೇ ಯಾಕೆ ಇದ್ರ ಜೊತೆಗೆ ಗ್ರಾಹಿ ಅಂತಲೂ ಹೇಳಿದ್ದಾರೆ. ಗ್ರಾಹಿ ಅಂತ ಅಂದರೆ ಆದಷ್ಟು ಬೇಗ ಹೀರ್ಕೊಳ್ಳೋದು ಅಂತ. ಆಹಾರದ ಸಾರವನ್ನು ಕಂಪ್ಲೀಟಾಗಿ ಹೀರ್ಕೊಂಡು ಬಾಡಿಗೆ ದಕ್ಕೋ ಥರ ಮಾಡುತ್ತೆ. ಹಾಗಾಗಿ ಪ್ರತಿನಿತ್ಯ ಮಜ್ಜಿಗೆ ಸೇವಿಸುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ.